ನಮಸ್ಕಾರಪ್ಪ ಎಲ್ಲರಿಗೆ. ನಾವು ಬಗಲಿಗೆ ಬ್ಯಾಗ್ ಹಾಕೊಂಡಿಲ್ಲ, ಪಂಪ್ ಹಾಕೊಂಡಿದ್ದೆವು. ಯಾಕಂದ್ರೆ ಇವತ್ತು ನಮ್ಮ ಹೊಲಕ್ಕೆ ಎಣ್ಣೆ ಹೊಡ್ಲಿಕ್ಕೆ ಹೊಂಟೇವು ನಾವು. ಬರ್ರಿ, ವಿಡಿಯೋ ಹಾಕ್ತೀನಿ ನೋಡ್ರಿ. ಹಾಗೆ ಹೊಲಕ್ಕೆ ಬಂದೇವ್ರಿ. ಹಾಗೆ ಬಂದಿದ್ದ ತಡನೇ ಇಲ್ಲ, ಹಾಗೆ ಪಂಪ್ ಹಾಕೊಂಡು ನಿಂತೇ ಬಿಟ್ಟೇವ್ರಿ ಎಣ್ಣೆ ಹೊಡ್ಯಾಕ. ಹಾಗೆ ಚಾಲು ಮಾಡಿದೇವ್ರಿ ಎಣ್ಣೆ ಹೊಡ್ಯಾಕ. ಒಂದು ವಿಡಿಯೋ ಐತಿ, ಹಾಗೆ ನೋಡ್ರಿ.
ನಾ 65 ವರ್ಷ ಆಯ್ತು ನನಗ ವಯಸ್ಸು. ನನ್ನ ಹೊಲದಾಗ, ಈ ಹೊಲದಾಗ ಅನ್ನದ 160 ಗಿಡ ತಯಾರು ಮಾಡಿದ್ರಿ. ಈ ಹೊಲ್ದಾನ್ ಗಿಡ ತಯಾರು ಮಾಡ್ಬೇಕಾದ್ರೆ ನನ್ನ ಕಷ್ಟ ಎಷ್ಟಾಗ್ಯದ, ನಾ ಏನು ಮಾಡೀನಿ. 60 ವರ್ಷ ಆಯ್ತು, ನಾನು 65 ವರ್ಷ ಆಯ್ತು. ಈ ಗಿಡಕ್ಕೆ ನಾನು ಭಾಳಷ್ಟು ಕಷ್ಟವಿಷ್ಟು ಬ್ಯಾಸಿಗೆದಿಂದಾಗನು ಎಲ್ಲಿ ಏನೋ ಇದಕ್ಕೆಲ್ಲ ವ್ಯವಸ್ಥೆ ಮಾಡಿ 3 ವರ್ಷದ ಗಿಡ ಈ ನಮ್ಮನ್ ತಂದಿದ. ನನಗೆ ನೀರು ಹೊಡೆಯವ ಎಲ್ಲ. ನಾನು ನನ್ನ 8 ಎಕರೆ ಹೊಲನ ನಿಂಬೆ ನಾಡು ಮಾಡೋ ಇದ್ದೀನ. ಆದ್ರೆ ದೇವರು ನನಗ ನೀರು ಕೊಡಲಾಗ್ಯಾನ. ಇರ್ಲಿ, ಆದ್ರೆ ಈ ಸದ್ಯ 40.
ನೀರ್ ಎಟ್ಟವ ಮುತ್ಯಾರ ಹೊಲ್ದಾಗ ಈಗ?
ನೋಡಪ್ಪ, ನೀರ ಬಹಳಷ್ಟು ಕಡಿಮೆ ಅವ. ನಾ ನೀರು ಭಾಳ ಇದ್ರೆ ಈ ಸದ್ಯ ನನ್ನ ಹೊಲ ನಿಂಬಿಕಾಯಿ ಕಂಡಪಟ್ಟೆ ಆಗ್ತಿತ್ತು. ನೀರು ಭಾಳ ಆದ್ರೆ ಒಂದು ಇಂಚ್ ನೀರಿನ ಮ್ಯಾಗ 160 ಗಿಡ ಬದುಕಿಸೀನಿ.
ಹೌದ್ರಿ.
ತೆಂಗಿನ ಗಿಡ ಒಂದು 20 ಅವ. ಮಾವಿನ ಗಿಡ ಒಂದು 20 ಅವ. ಮತ್ತಂದ್ರ ಚಕ್ಕು ಚಿತಾಪುರ ಅವ. ಚಿತಾಪುರ ಮತ್ತೇನಪ್ಪ ಇದ್ರಾಗ ಪೇರು ಅವ. ತೆಂಗಿನ ಗಿಡ 20, ಮಾವಿನ ಗಿಡ 20, ಅಥವಾ ನೀಲ್ ಗಿಡ ಒಂದು ನಾಲ್ಕು. ಎಲ್ಲ ರೈತರು ಬಂದ ಬಳಕ ನನ್ನ ಹೊಲದಾಗ ಹಂಗೆ ಹೋಗ್ಬಾರ್ದು ಅಂತ ಹೇಳಿ.
ಇದು ಎಷ್ಟ್ ಎಕರೆ ಅದ ರೀ?
ಇದು 8 ಎಕರೆ ಅದ.
ನಿಂಬೆ ಗಿಡ ಎಷ್ಟ್ ಎಕರೆ ಹಚ್ಚಿರಿ?
ನಿಂಬೆ ಗಿಡ 100 ಎಲ್ಲ ಬದಕ ಎಲ್ಲ ಕಲ್ತು 130 ಗಿಡ ಹಚ್ಚಿದ. ನಾನೇ ಸ್ವತಃ ದುಡಿದು ನಾನೇ ಇವಕ್ಕೆ ಜಾಕಿ ಮಾಡಿದ. ನನ್ನ ಹೈರಾಣ ಅಂದ್ರೆ ಇನ್ನ 2 ವರ್ಷದ. ಎಲ್ಲ ರೈತರಿಗೆ
ಬರ್ರಿ ಈ ಕಡೆ, ಅಲ್ಲಿ ಮಾವಿನಕಾಯಿ ಗಿಡ ತೋರ್ಸಾಕ್ತೀರಿ, ಹಂಗೆ ಬರ್ರಿ.
ರೈತರಿಗೆ ಎಲ್ಲ ನಾ ಏನದ ಎಷ್ಟು ದಯವಿಟ್ಟು ಹೇಳಿದ. ಎಲ್ಲರೂ ನಮ್ದು ಭಾಗ ನಮ್ಮ ಮಲ್ಲಾಬಾದ, ಅಫ್ಜಲ್ಪುರ ತಾಲೂಕ, ಜಿಲ್ಲಾ ಗುಲ್ಬರ್ಗ. ನಮ್ದು ಎಲ್ಲ ರೈತರಿಗೆ ಹೇಳಿ ನಮ್ಮದು ನಿಂಬೆ ನಾಡು ಮಾಡಿಬಿಡಮ್ಮಪ್ಪ ಹೇಳಿ ಎಷ್ಟೋ ರೈತರಿಗೆ ಹೇಳಕತ್ತಿದ. ಏನೋ ಅವ್ರು ನಮ್ಮ ಮಾತನ್ನು ಕೇಳಲಾಗ್ಯಾರ.
ನಾ ಮಾಡ್ಲಿಲ್ಲಪ್ಪ ಅಂದ್ರೆ ನಾ ಇರೋವರಿ ತನ.
ಇದು ಎಷ್ಟು ವರ್ಷನವ ರೀ ನಿಂಬಿಕೆ ಗಿಡ ರೀ?
ಇವೆಲ್ಲ 3 ವರ್ಷನವ, ನಿಂಬೆ ಗಿಡ 3 ವರ್ಷನವ. ಇಷ್ಟು ಮಾವಿನ ಗಿಡ 3 ವರ್ಷನವ. ಈ ವರ್ಷ ಮಾವಿನಕಾಯಿ ಆಗ್ಯವು.
ಹಾಂ ಹಾಂ.
ಆದ್ರೆ ಎಲ್ಲ ರೈತರು ಎಲ್ಲ ಬಂದವ್ರು ಹೋದವ್ರು ತಿಲ್ಲ ಅಂತ ಹೇಳಿ ನಾ ಅದಕ್ಕೇನೋ ಜಾಕ್ ಮಾಡಿಲ್ಲ. ಏನಪ್ಪ?
ಹಾಂ.
ಈ ನಾ ರೈತರಿಗೆ ಎಷ್ಟು ಹೇಳಿದ್ರು ನನ್ನ ಮಾತು ಕೇಳಲಾಗ್ಯಾರ.
ಹಾಂ.
ಇದಕ್ಕೆ ಈ ಸದ್ಯ 48,000 ರೂಪಾಯಿ ಖರ್ಚು ಮಾಡಿದ 15 ದಿನದಾಗ.
ನಿಂಬಿಕೆ ಗಿಡಕ್ಕೆ ರೀ?
ಹಾ, ಏನ್ ಮಾಡಿನಪ್ಪ ಅಂದ್ರೆ ಅದನ್ನ ಹೇಳ್ತಾ.
ಹಾಂ ರೀ.
ಬಹಳಷ್ಟು ಗಾಳಿ ಕಿರ್ತಕ್ ಮಳಿ ಹೆಚ್ಚಿ ಕಡೆ ಬಹಳಷ್ಟು ಗಾಳಿ ಹೊಡೆದು ಗಿಡ ಬಿದ್ದು ತೆಳಗ.
ಹಾಂ.
ಬಿದ್ರು ನೋಡಪ್ಪ, ಅವಕ್ಕೆಲ್ಲ ನಾಲ್ಕಾಳು ಹಚ್ಚಿ ಅವಕ್ಕ ಅಗ್ರಿ ಹೊಡೆದು ಕಟ್ಗಿ ಕಟ್ಟಿ ಅವಕ್ಕ ತಾರ್ ಕಟ್ಟಿ ಪ್ಯಾಕ್ ಮಾಡಿ ಕಡಿ ನಿಂದ್ರಿಸಿದ್ದ.
ಹಾಂ.
ಕಡಿ ನಿಂದ್ರಿಸಿ ಏನ್ ಮಾಡಿನಪ್ಪ ಅಂತಂದ್ರ ಇದಕ್ಕ ವರ್ಕ್ ಕೊಟ್ಟದ ಹೀಗೆ ಮಾಡ್ಬೇಕಂತ ಹೇಳಿ
ಹಾಂ.
ಅವಕ್ಕ ಬುಡಕ್ಕ ಕಡಿ ನಿಂದ್ರಸ ಬಳಕ ಅತ್ತಿ ಮಾಡ್ದ.
ಹಾಂ.
ಅತ್ತಿ ಮಾಡಿ ಅವಕ್ಕ ಗುಂಡ ಮಾಡ ಇದು ಕರಡಂದು ನಾಲ್ಕು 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 ಎಲ್ಲಾ ಗಿಡಕ್ಕೆ 160 ಗಿಡಕ್ಕೆ ಎಲ್ಲ ನಾಲ್ಕು ನಾಲ್ಕು ಬುಟ್ಟಿ ಐದೈದು ಬುಟ್ಟಿ ಮಣ್ಣು ಹಾಕ್ಸ್ದ.
ಹಾಂ.
ಬಡ್ಡಿಗೆ ಮಣ್ಣು ಹಾಕಿದ ಬಳಕ ಗುಂಡ ಮಾಡಿಸಿದ.
ಹಾಂ.
ಗುಂಡ ಮಾಡಿಸಿದ ಬಳಕ ಎರಡು ಟ್ರಿಪ್ ಒಂದು ಗೊಬ್ಬರ ತಂದಿನಿ, ಗೊಬ್ಬರ, ಕುರಿ ಗೊಬ್ಬರ.
ಗೊಬ್ಬರ ಹಾಕಿರ? ಹಾಂ, ಗೊಬ್ಬರ ಹಾಕಿರ.
ತಂದು ಎಡ್ಡೆರಡು ಬುಟ್ಟಿ 160 ಗಿಡಕ್ಕೆ ಚಲಿಸಿದ ಈಗ.
ಹಾಂ.
ಈ ಸದ್ಯ ಏನೋ ಅವಕ್ಕೆ ಕಡಿಮೆ ಇಲ್ಲ, ಒಟ್ಟು 48,000 ರೂಪಾಯಿ ಖರ್ಚಾಗ್ಯದ ಈಗ.
ಹಾಂ.
ಆದ್ರ ಇನ್ನ ಕಾಯಿ ಆಗಿಲ್ಲ.
ಹಾಂ.
ಈ ಥರ ಅವ.
ಹಾಂ.
ರೈತರಿಗೂ ಎಷ್ಟೋ ಮಂದಿಗೆ ಹೇಳಿ, ಈಗ ನೋಡ್ರಿ ನಿಮ್ಮ ಮಾವಿನ ಗಿಡ ಅವ ಇಲ್ಲಿ. ಈಗ 3 ವರ್ಷನೇ ಮಾವಿನ ಗಿಡ.
ಹಾಂ.
ಇವೆಲ್ಲ ನನಗೆ ನಡಿಲಿಕ್ಕೆ ಬರಲ್ಲ ಹೊಟ್ಟೆ.
ಹಾಂ.
160 ಗಿಡ ತಯಾರು ಮಾಡಿದ. ನಾ 65 ವರ್ಷದ ಮನುಷ್ಯ ಏನಿ.
ಹಾಂ.
ಏನೋ.
ಈ ತಿಂಗಳ ತಿಂಗಳ ಎಷ್ಟು ದಿನಸ್ಕೊಂಡ್ ಹೊಡಿತೀರಿ ಎಣ್ಣೆ ಐತೆ?
ಎಣ್ಣೆ ನೋಡಪ್ಪ, ಎಷ್ಟು ದಿನಕ್ಕಪ್ಪ ಅಂತಂದ್ರ ಒಂದು ತಿಂಗಳದಾಗ 2 ಸಾರಿ ಎಣ್ಣೆ ಹೊಡಿತೇವು.
ಹೌದ್ರಿ.
ಈಗೆಲ್ಲ ಇದಕ್ಕೆ ಹುಲ್ಲಿಗೆ ಎಣ್ಣೆ ಹೊಡೆದಿದ್ದ. 2 ಸಾರಿ ಟಾನಿಕ್ ಕೊಟ್ಟಿನಿ, ಇವತ್ತೂ ಹೊಡೆದಿನಿ. ಮೊನ್ನೆ ಒಂದು ವಾರ ನೆಚ್ಚಾಕನ ಒಂದು ಟಾನಿಕ್ ಹೊಡೆದಿದ್ದ.
ಹಾಂ.
ಏನು ಹಂದಿಗೆ ಅದಕ್ಕೆ ಕಾಯ್ಬೇಕಾಗಿದ್ರ ಇದಕ್ಕೆಲ್ಲ ರಾತ್ರಿ ಹಗಲ ಕೂಡೆ ಕೈದಿದ.
ಹಾಂ.
ಏದ ಭಾಳ್ರಿ ಏದ.
ಹಾಂ.
ಏದ ತೆಂಗಿನ ಗಿಡಕ್ಕೆ ಭಾಳ ಜಮಾರಿ.
ಹಾಂ.
ಆ ಏದಿಗೆ ಸಹಿತ ಇಲ್ಲಿ ಬರ್ಗೊಟ್ಟಿಲ್ಲ. ಮತ್ತಂದ್ರ ಹಂದಿಗೆ ಬರ್ಗೊಟ್ಟಿಲ್ಲ. ಈಗ ಮುಂದೆ ಗುರುನಾಥ್ ಏನ್ ಮಾಡ್ತಾನ ನೋಡಮು. ಎಲ್ಲ ಶಿಸ್ತು ಮಾಡಿ ಹಿಂಗ್ ಮಾಡೀನಿ. ನಮ್ಮೆಲ್ಲ ರೈತರಿಗೆ ಎಷ್ಟಾದ್ರೂ ಹೇಳಿದ್ರೆ ನಿಂಬಿ ಪಡ ಮಾಡಪ್ಪ.
ಡ್ರಿಪ್ಪಿನ ಖರ್ಚು ಎಷ್ಟು ಬಂದದ ರೀ ಹಚ್ಚಳಿ?
ಈ ಸದ್ಯ ನೋಡಪ್ಪ, ಎಲ್ಲ ಕಾಲ್ತು ಇಲ್ಲಿ ತನ ನಾ 3 ವರ್ಷ ಜಾಕ್ ಮಾಡೀನಿ. ಒಂದ್ ಗಿಡಕ್ಕೆ 10,000 ಅದ ಖರ್ಚು ಇದಕ್ಕ.
ಒಂದ್ ಗಿಡಕ್ಕೆ 10,000 ಬಂದದ ರೀ?
10,000 ಈ ಸದ್ಯ.
ಹಾಂ.
ಅಲ್ಲಿ ಹಿಡ್ದು ಹಚ್ಚದ ಬತ್ತು, ಗುಂಡ ಹೊಡೆದ ಬತ್ತು, ಡ್ರಿಪ್ ಬತ್ತು, ಕಸ ಬತ್ತು, ಎಣ್ಣೆ ಬತ್ತು.
ಹಾಂ. ಹಾಂ.
ನಾ 3 ವರ್ಷ ತನ ಜಾಕ್ ಮಾಡಿದ. ಒಂದ್ ಗಿಡಕ್ಕೆ 10,000 ರೂಪಾಯಿ ಖರ್ಚದ ನೋಡೋದಕ್ಕೆ ಈಗ.
ಹಾಂ.
ಏನೋ ಒಂದು ಕುರಿ ಗೊಬ್ಬರ ಕಟ್ಟಿದ, ಎಲ್ಲ ಕಟ್ಟಿದ. ಈಗ 58,000 ರೂಪಾಯಿ ಲೆಕ್ಕ ಅದ ಈ ಸದ್ಯ. ಕುರಿ ಗೊಬ್ಬರ 6,000 ರೂಪಾಯಿ ಒಂದು ಟ್ರಾಕ್ಟರ್ ತಂದಿದ.
ಹಾಂ.
ತರ್ಲಾಕ್ 1500 ರೂಪಾಯಿ. ಅದಕ್ಕೆಲ್ಲ ಹಿಂದೆ ತುಂಬಲಕ 1500 ರೂಪಾಯಿ. ಅದೇ ಆಯ್ತಲ್ಲ ತಮ್ಮ, 12,000 ರೂಪಾಯಿ. ಬರೇ 6-6 ಸಾವಿರ, 12,000 ರೂಪಾಯಿ ಕುರಿ ಗೊಬ್ಬರಕ್ಕೆ ಆಯ್ತಲ್ಲ.
ಹಾಂ.
ತರದ 1500 ಏನ್ ಹಿಡಿತಿ?
ಹಾಂ.
ತುಂಬದ 1500 ಏನ್ ಹಿಡಿತಿ? ಮುಂದ ನಾಲ್ಕು ಕಾಳು ಹಚ್ಚಿ ಇದಕ್ಕೆಲ್ಲ ತುಂಬಾ ಕಟ್ಸಿದ, ಎಡ್ಡೆಡ್ ಬುಟ್ಟಿ ಎಡ್ಡೆಡ್ ಬುಟ್ಟಿ ಹಾಕ್ಸಿದ.
ಹಾಂ.
ಮತ್ತೆ ಗುಂಡ ಮಾಡಿಸಿದ, ಹತ್ತಿ ಮಾಡಿಸಿದ, ಎಲ್ಲ ಇಟ್ಟು ಖರ್ಚು ಮಾಡಿದ. ಈ 8 ಎಕರೆ ನಿಂಬಿ ನಾಡು ಮಾಡಿ ತೋರಿಸ್ತೀನಿ. ನಾಡ ನಾಡ ನಿಂಬಿ ನಾಡ.
ಹಾಂ.
ಈ ಎಲ್ಲ ಏನು ನಮ್ಮ ಮೊಮ್ಮಕ್ಕಳು ಬಂದು ಎಣ್ಣೆ ಹೊಡಿಯೋರು ಹೊಡಿತಾರ, ಹುಲ್ ಕಿತ್ತವ್ರು ಕಿತ್ತಾರ. ಈ ಎಲ್ಲ ಈ ಈ ಈ ನಿಂಬಿ ಅಗಿ ಈ ನಿಂಬಿ ಗಿಡಕ್ಕೆ ಏನದ ಎಲ್ಲ ವ್ಯವಸ್ಥೆ ನನ್ನ ಮಗ ಬಿ ಮಾಡ್ತಾನ, ಮೊಮ್ಮಕ್ಳು ಮಾಡ್ತಾರ, ಎಲ್ಲಾರು ಮಾಡ್ತಾರ, ಚಲೋ ಅದ.